ನೋಡಿ, ಇವಾಗ ಟೊಮಾಟೊ ಬಿರಿಯಾನಿಗೆ 1 ಕಪ್ಪು ಟೊಮಾಟೊ, 1 ಕಪ್ಪು ಈರುಳ್ಳಿ, ಒಂದು ಸ್ವಲ್ಪ ಕೊಬ್ಬರಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ, ಬಟಾಣಿ, ಪುದೀನ, ಒಂದು 5-6 ಮೆಣಸಿನ್ಕಾಯಿ, ಬೆಟ್ಟದ ಹೂವು, ಸ್ಟಾರ್ ಹೂವು, ಏಲಕ್ಕಿ, ಚಕ್ಕೆ, ಲವಂಗ, ಪಲಾವ್ ಎಲೆ, ಗರಂ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ ಪೌಡ್ರು, ಧನಿಯಾ ಪೌಡ್ರು, ಖಾರದ ಪುಡಿ. ಇವನ್ನ ಒಗ್ಗರಣೆ ಮಾಡೋಣ ಬನ್ನಿ. ಇವಾಗ ನೋಡಿ, ಎಣ್ಣೆ ಹಾಕೊಂಡಿದ್ವಿ, ಮೆಣಸಿನ್ಕಾಯಿ ಹಾಕೊಬೇಕು, ಮಸಾಲ ಹಾಕೊಬೇಕು. ನೋಡಿ, ಈರುಳ್ಳಿ ಹಾಕೊಬೇಕು. ನೋಡಿ, ಇವಾಗ ಟೊಮಾಟೊ ಹಾಕೊಬೇಕು. ಟೊಮಾಟೋನು ಸ್ವಲ್ಪ ಫ್ರೈ ಆಗಬೇಕು ಎಣ್ಣೆಯಲ್ಲಿ. ನೋಡಿ, ಕಟ್ ಮಾಡ್ಕೊಂಡಿರೋಂಥ ಪುದೀನ ಸೊಪ್ಪನ್ನ ಹಾಕೊಬೇಕು. ಕಟ್ ಮಾಡ್ಕೊಂಡಿರೋಂಥ ಕೊತ್ತಂಬರಿನೂ ಹಾಕೊಬೇಕು. ನೋಡಿ, ಬಟಾಣಿ ಕಾಳನ್ನ ಹಾಕೊಬೇಕು. ಬೆಳ್ಳುಳ್ಳಿ, ಶುಂಠಿ, ಕೊಬ್ಬರಿನ ಮಿಕ್ಸಿಯಲ್ಲಿ ಹಾಕೊಂಡಿದ್ವಿ, ನೈಸ್ ಮಾಡ್ಕೊಂಡಿದ್ವಿ. ಇವಾಗ ಎಲ್ಲ ಒಂದ್ಸಲ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಬೇಕು. ನೋಡಿ, ಸ್ವಲ್ಪ ಗರಂ ಮಸಾಲ ಪೌಡ್ರ್ ಹಾಕೊಬೇಕು. ಒಂದು ಅರ್ಧ ಸ್ಪೂನು ಧನಿಯಾ ಪೌಡ್ರ್ ಹಾಕೊಬೇಕು. ಒಂದು ಸ್ವಲ್ಪ ಅರಿಶಿನ ಪೌಡ್ರ್ ಹಾಕೊಬೇಕು. 2 ಸ್ಪೂನು ಖಾರದ ಪುಡಿ ಹಾಕೊಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಬೇಕು. ಎಲ್ಲ ಒಂದ್ಸಲ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಬೇಕು ಒಂದು 5 ನಿಮಿಷ. ನೋಡಿ, ಇವಾಗ ಅಕ್ಕಿನ ಒಂದು ಸ್ವಲ್ಪ ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಬೇಕು.
ನೋಡಿ, ನೀರು ಹಾಕೊಬೇಕು. ಇಲ್ಲಿ 1 ಲೋಟ ಅಕ್ಕಿಗೆ 3 ಲೋಟ ಅಷ್ಟು ನೀರು ಹಾಕೊಬೇಕು. ನೋಡಿ, ಒಂದು 10 ನಿಮಿಷ ಕುದಿಬೇಕು ಇವಾಗ. ನೋಡಿ, ಈ ಥರ ಬಾಯ್ಲ್ ಆಗ್ತಾ ಇದೆ. ಇನ್ನು ಒಂದು 10 ನಿಮಿಷ ಬಾಯ್ಲ್ ಆಗಬೇಕು. ನೋಡಿ, ಈ ರೀತಿ ಆಗಿದೆ ಇವಾಗ. ಇವಾಗ ಒಂದು 10 ನಿಮಿಷ ತಟ್ಟೆ ಇಕ್ಕಿ ಸ್ಟೀಮ್ ಮಾಡಬೇಕು. ನೋಡಿ, ಟೊಮೆಟೊ ಬೀರಿಯಾನಿ ಆಗಿದೆ. ನೋಡಿ, ಟೊಮೆಟೊ ಬೀರಿಯಾನಿ ಸವಿಯಲು ಸಿದ್ಧವಾಗಿದೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.